ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ವಲಯ ಕಚೇರಿ ಒಂಬತ್ತರ ವ್ಯಾಪ್ತಿಯಲ್ಲಿ ಬರುವ ಎಸ್ಎಫ್ಸಿ ಯೋಜನೆಯಡಿಯಲ್ಲಿ ಸುಮಾರು ಐದು ಕೋಟಿ ರೂ ಅನುದಾನದಲ್ಲಿ ವಾರ್ಡ್ ನಂಬರ್ ಮೂವತ್ನಾಲ್ಕು ಕಲ್ಯಾಣಗಿರಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ವಾರ್ಡ್ ನಂಬರ್ ಮೂವತ್ನಾಲ್ಕು ಮತ್ತು ಮೂವತ್ತೈದು ಬೇರ್ಪಡಿಸುವ ಕಲ್ಯಾಣಗಿರಿ ಮುಖ್ಯ ರಸ್ತೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಯಾರಬ್ ಮಸೀದಿವರೆಗೆ ಮತ್ತು ವಾರ್ಡ್ ನಂಬರ್ ಮೂವತ್ತಾರರ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ತನ್ವೀರ್ ಸೇಠ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ನಗರ ಪಾಲಿಕೆ ಮಾಜಿ ಸದಸ್ಯ ಶೌಕತ್ ಆಲಿ ಖಾನ್ ಸೇರಿದಂತೆ ಮುಖಂಡರು ಭಾಗವಹಿಸಿದ್ದರು.
साहब की सरपरस्ती में और किसी शौकत बादशाह साहब की जो काम हो रहा है और हमेशा के लिए इनकी बाजू में क़ुव्वत अता फरमा। मालिक व मौला इनकी निगरानी में बेहतर से बेहतर काम करने की तौफीक अता फरमा। मालिक व मौला इनकी सरपरस्ती को हमेशा के लिए कायम व दायम फरमा। मालिक व मौला तनवीर साहब की सेहत, मालिक व मौला उनको सेहत आमा अता फरमा दे, सेहत कामिला अता फरमा दे, सेहत मुस्तमर्रा अता फरमा दे। मालिक व मौला अमराज ज़ाहिरा व बातिना से महफूज़ व मामून फरमा दे। अल्लाहुम्मा हाफ़िज़ना मिन कुल्लि बलाइ दुनिया व अज़ाबिल आखिरा। अल्लाहुम्मा हाफ़िज़ना मिन कुल्लि बलाइ दुनिया व अज़ाबिल आखिरा। इन्नल्लाहा व मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि व सल्लिमू तस्लीमा। सल्लल्लाहु तआला अलैहि वसल्लम। सुब्हान रब्बिका रब्बिल इज़्ज़ति अम्मा यसिफून व सलामुन वल्हम्दुलिल्लाहि रब्बिल आलमीन।
ನರಸಿಂಹರಾಜ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ಬಡಾವಣೆಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಹಣಕಾಸು ಆಯೋಗದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ಥಿಕ ನೆರವು ನಮಗೇನು ಸಿಕ್ಕಿದೆ, ಅದರಲ್ಲಿ ವಿಶೇಷವಾಗಿ ಒಳಭಾಗದ ರಸ್ತೆಗಳಿಗೆ ಆದ್ಯತೆಯನ್ನು ಕೊಟ್ಟಿದೆ. ಮುಖ್ಯ ರಸ್ತೆಗಳಿಗೆ ರಾಜ್ಯ ಸರ್ಕಾರದ ವಿಶೇಷ ಅನುದಾನ, ಬೇರೆ ಬೇರೆ ಬಾಬ್ತು ಬಂದಂತಹ ಅನುದಾನಗಳಲ್ಲಿ ಮುಖ್ಯ ರಸ್ತೆಗಳಿಗೆ ನಾವು ಗಮನ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಈ ಬಾರಿ ವಿಶೇಷವಾಗಿ ಒಳ ಭಾಗದ ರಸ್ತೆಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಮೂಡಿಸುವಂಥದ್ದಕ್ಕೆ ನಾವು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಈಗ ನೆರವೇರಿಸಿರುವಂತಹ ನಮ್ಮ ಗುದ್ಲಿ ಪೂಜೆ ಇದು ಐದು ಕೋಟಿ ವೆಚ್ಚದಲ್ಲಿ ನಾವು ಮಾಡಿದ್ದೇವೆ. ಅದು ಸುಮಾರು ನಾಲ್ಕು ವಾರ್ಡ್ಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಆದ್ಯತೆ ನಮ್ಮ ವಾರ್ಡ್ ನಂಬರ್ ಮೂವತ್ನಾಲ್ಕಕ್ಕೆ. ಯಾಕಂದರೆ ಅದು housing board layout, MUDA layout, ಖಾಸಗಿ ಬಡಾವಣೆ, ಬಡ ಇದು ಸ್ಲಮ್ ಬೋರ್ಡ್ ಬಡಾವಣೆಗಳು ಇದೆಲ್ಲ ಸೇರಿರೋದ್ರಿಂದ ಒಳಭಾಗದ ರಸ್ತೆಗಳಿಗೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಇಲ್ಲಿ ಖರ್ಚಾದರೆ ಬೇರೆ ಕಡೆಗೆ ನಾವು ಅದನ್ನು ಖರ್ಚು ಮಾಡಿ ಐದು ಕೋಟಿಗೆ ಒಂದು ಪ್ಯಾಕೇಜ್ ಮಾಡಿ ಇವತ್ತು ಕೆಲಸ ಶುರು ಮಾಡಿ
ಸರ್, ಈಗ ಒಟ್ಟಾರೆ ಐದು ಕೋಟಿ ಇವತ್ತಾಗಿದೆ.
ಈಗ ಮಾಡಿರುವಂಥ ಐದು ಕೋಟಿ. ಇದಾದ್ಮೇಲೆ ಬೇರೆ ಎಲ್ಲೋ ಗುದ್ಲಿ ಪೂಜೆಗಳಿವೆ. ಅದನ್ನ ಇವತ್ತು ಒಟ್ಟಾರೆ ಸುಮಾರು ಹದಿನಾರೂವರೆ ಕೋಟಿಗೆ ನಾನು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೇನೆ.
ಸರ್, ಬಜೆಟ್ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ ಅನ್ನೋ ಮಾತಿದೆ ಸರ್. ತಾವು ಸೀನಿಯರ್ ಇದ್ದೀರಿ, ಆರು ಸರಿ ಗೆದ್ದಿದ್ದೀರಿ ತಾವು. ತಮ್ಮ ಸ್ಥಾನಮಾನ ಹೇಗಿದೆ?
ನೋಡಿ, ಸಚಿವ ಸಂಪುಟದ ವಿಸ್ತರಣೆ ಅದು ಪಕ್ಷದ ವರಿಷ್ಠ ತೀರ್ಮಾನ ತಗೋಬೇಕಾಗುತ್ತೆ. ಇದು ಬಹಳಷ್ಟು ದಿನಗಳಿಂದ ಕಳೆದ ವರ್ಷ ಲೋಕಸಭಾ ಚುನಾವಣೆಯ ನಂತರ ಈ ಕ್ಷಣ ಆ ಕ್ಷಣದಲ್ಲಿ ಆಗುತ್ತೆ, ಯಾವುದೇ ಕ್ಷಣದಲ್ಲಿ ಆಗ್ಬೋದು ಅನ್ನೋದು ಹೇಳ್ತಾ ಇದ್ರು. ಆಸೆ ಅನ್ನೋದು ಎಲ್ಲರಿಗಿದೆ. ಯಾಕಂದ್ರೆ ಆಡಳಿತ ಪಕ್ಷದಲ್ಲಿ ಶಾಸಕನಾಗಿ ಆಯ್ಕೆ ಆಗಿದ್ಮೇಲೆ ನನ್ನ ಕ್ಷೇತ್ರದ ಜನ ನಿರಂತರವಾಗಿ ನನಗೆ ಆರನೇ ಬಾರಿ ಆಯ್ಕೆ ಮಾಡಿದ್ಮೇಲೆ ಆ ಆಸೆಗಳು ಸಹಜವಾಗಿ ಎಲ್ಲ ಕಡೆಗಿರುತ್ತೆ. ಅವಕಾಶಗಳು ಬಂದಾಗ ನೋಡೋಣ. ಈಗ ಯಾವುದೇ ಅಂತ ಮುನ್ಸೂಚನೆಗಳು ಇಲ್ಲ.
ಇದು ಸರ್, ಇನ್ನೊಂದು ಸರ್, ಈಗ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಲ್ಪಸಂಖ್ಯಾತರು ಅದರಲ್ಲಿ ರೇಸಲ್ಲಿದ್ದಾರೆ ಅಂತ ರಹೀಂ ಖಾನ್ ಅವರು ಹೇಳಿದ್ದಾರೆ. ತಾವು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ದೀರಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಇದ್ದೀರಾ?
ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ, ಪಕ್ಷ ನನ್ನನ್ನು ಗುರುತಿಸಿ ಕಾರ್ಯಾಧ್ಯಕ್ಷನ ಮಾಡಿದೆ. ಅಧ್ಯಕ್ಷರ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅಲ್ಲ. ಅದು ಪಕ್ಷದ ಆಂತರಿಕ ವಿಚಾರ ಆಗಿರೋದ್ರಿಂದ ಈ ರೀತಿಯ ಬಹಿರಂಗವಾದಂಥ ಹೇಳಿಕೆಗಳು ಪಕ್ಷದಿಂದ ಇವತ್ತು ಸರ್ಕಾರ ಇರುವಂಥದ್ದು, ಸರ್ಕಾರದಿಂದ ಪಕ್ಷ ಅಲ್ಲ. ಪಕ್ಷಕ್ಕೆ ಗೌರವ ಕೊಡುವಂಥವ್ರು ಗೌರವ ಕೊಡಲೇಬೇಕಾಗುತ್ತೆ. ಆ ಇತಿಮಿತಿ ದಾಟಿದ್ದಂತಹ ಸಂದರ್ಭದಲ್ಲಿ ವರಿಷ್ಠರು ಅದರ ಮೇಲೆ ಕ್ರಮ ತಗೊಳ್ಳುವಂಥದ್ದಕ್ಕೂ ಮುಂದೆ ಬರ್ತಾರೆ.
ಇದು ಹೊರತುಪಡಿಸಿ ಸರ್, ಮೂಡ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ತನಿಖೆ ನಡೆದಿದೆ. ಆರೋಪ ಪ್ರತಿ ಆರೋಪ, ದೂರು ಪ್ರತಿ ದೂರು ಇದೆಲ್ಲ ಆಗಿದ್ಮೇಲೆ ಲೋಕಾಯುಕ್ತರು ಇವತ್ತು ಸಲ್ ಸಲ್ಲಿಕೆ ಮಾಡಿರುವಂತಹ ತಮ್ಮ ಅಂತಿಮ ವರದಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಇದರಲ್ಲಿ ಇದ್ದಂಥ ಆರೋಪ ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರದ ದುರುಪಯೋಗ ಪಡಿಸಿದ್ದಾರೆ ಅಂತ. ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರಿಗೂ ಪತ್ರನೂ ಬರೆದಿಲ್ಲ ಅಥವಾ ಯಾ ಹಸ್ತಕ್ಷೇಪ ಮಾಡಿರಲಿಲ್ಲ. ಸೊ ಆ ಕಾರಣಕ್ಕಾಗಿ ಅವ್ರಿಗೆ ಕ್ಲೀನ್ ಚಿಟ್ ಏನು ಸಿಕ್ಕಿದೆ, ಇದು ಮುದ್ ಮೊದಲೇ ನಮ್ಗೆ ಗೊತ್ತಿತ್ತು. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಯಾರಿಗೂ, ನಾನು ಸ್ವತಃ ಇಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾಗಿ ಮೂಡಾದಲ್ಲಿ ಸದಸ್ಯರಾಗಿ ಇದ್ದೇನೆ. ಆಯ್ಕೆ ಆದಂಥ ದಿನದಿಂದ ಈವರೆಗೂ ಇದ್ದೇನೆ. ಯಾವುದೋ ಒಂದೇ ಒಂದು ಕ್ಷಣನೂ ಕೂಡ ಮುಖ್ಯಮಂತ್ರಿಗಳು ನಮ್ಗೆ ಯಾರಿಗೂ ಫೋನ್ ಮಾಡಿ ಇಂಥ ಕೇಸ್ ಇದೆ ಮಾಡ್ಕೊಡ್ರಪ್ಪ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇವತ್ತು ಏನಾಗಿದೆ, ತನಿಖೆ ಹೆಂಗ್ ನಡಿಬೇಕಿತ್ತು ನಡೆದಿದೆ, ತನಿಖೆಯ ಅಂತಿಮ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ ಸಲ್ಲಿಕೆ ಆಗಿದೆ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಅಂತ ಬಂದಿದೆ. ಹಾಗಾಗಿ ನಾವು ಇದಕ್ಕೆ ಹೆಚ್ಚಿನ ವಿಶ್ಲೇಷಣೆ ಮಾಡಿ ಮಾತಾಡುವಂಥದ್ದು.
Sir, N R
ಸರ್ಕಾರ ಇದ್ದಾಗ ಏನ್ ತಂದ್ರು ಅಂತ ಅವ್ರು ಲೆಕ್ಕ ಕೊಡ್ಲಿ ಫಸ್ಟು, ಆಮೇಲೆ ನಾನೇನ್ ತಂದೀನಿ ಮಾತಾಡ್ತೀನಿ.
Thank you.
ವಾರ್ಡ್ ನಂಬರ್ ಮೂವತ್ತ್ನಾಲ್ಕರಲ್ಲಿ ಒಂದು ಅಭಿವೃದ್ಧಿ ಕೆಲಸ ಏನು ನಡೀತಿದೆ, ಅದಕ್ಕೆ ಮೂಲ ಕಾರಣ ನಮ್ಮ ಆ, ಹಿರಿಯ ನಾಯಕರು ಎಮ್ ಎಲ್ ಎ ಆದ ತನ್ವೀರ್ ಸೇಠ್ರವರು. ಆ ಎಸ್ ಎಫ್ ಸಿ ಗ್ರಾಂಟ್ಸಲ್ಲಿ ಒಂದು ಆ, ಇಷ್ಟು ಅನುದಾನ ತಂದು ಅದರಲ್ಲಿ ಮೇಜರ್ ಪೋರ್ಷನ್ನು ನಮ್ಮ ಈ ಭಾಗ, ನಮ್ಮ ವಾರ್ಡ್ ನಂಬರ್ ಮೂವತ್ತ್ನಾಲ್ಕು, ಇದು ಮಿಕ್ಸ್ಡ್ ಪಾಪ್ಯುಲೇಷನ್ನು ಮತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ನು ಮತ್ತು ಮಿಡ್ಲ್ ಕ್ಲಾಸು, ಹೈಯರ್ ಕ್ಲಾಸು ಎಲ್ಲ ಇರೋದ್ರಿಂದ, ಮತ್ತು ಪರ್ಟಿಕ್ಯುಲರ್ ಆಗಿ ಬೈಲೇನ್ಸಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಅವ್ರಿಗೆ ಸಮಸ್ಯೆ ಆಗಬಾರ್ದು, ಅವ್ರಿಗೆ ಅನುಕೂಲ ಆಗಬೇಕು, ಅದು ಅತಿ ಮುಖ್ಯ ಅನ್ನೋದ್ರಿಂದ ಒಳ ಚರಂಡಿ ಇರ್ಬೋದು ಅಥವಾ ಚರಂಡಿಗಳಿರ್ಬೋದು ಅಥವಾ ರೋಡ್ಗಳಿರ್ಬೋದು, ಇದಕ್ಕೆಲ್ಲ ಆ, ಒಂದು ಆ, ಒಳ್ಳೆ ಇದನ್ನ ಸಿಕ್ಕಬೇಕು, ಸ್ವಚ್ಛತೆ ಚೆನ್ನಾಗಿರಬೇಕು ಅನ್ನೋದ್ರಿಂದ ಒಂದು ಡೆವಲಪ್ಮೆಂಟ್ ತಂದಿದ್ದಾರೆ. ಅದಕ್ಕೆ ನನ್ನ ಆ, ಹೃದಯಪೂರ್ವಕದಿಂದ ಅವರನ್ನ ಧನ್ಯವಾದನ ತಿಳಿಸ್ತೇನೆ.